ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನೆಡೆಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ಒಂದು ದಿವಸ ಬಿಟ್ಟು ಮೊನ್ನೆಯವರೆಗೆ 2 ದಿನಗಳವರೆಗೆ ದ್ರೌಪದಿಯಲ್ಲಿರುವಂತಹ 5 ದೇವತೆಗಳು ಮತ್ತು ಸಾಕ್ಷಾತ್ ದೇವತೆಗಳೇ ಆಗಿರುವಂತಹ ಪಾಂಡವರು ಹಾಗೂ ದ್ರೌಪದಿಯಲ್ಲಿರುವ 5 ಜನ ದೇವತೆಗಳು ಬರಲು ಕಾರಣ ಇವೆಲ್ಲವುಗಳ ಬಗ್ಗೆ ವಿಸ್ತಾರವಾಗಿ ತಿಳಿದುಕೊಳ್ಳಲು ಪ್ರಯತ್ನ ಮಾಡಿದ್ವಿ. ಈಗ ಅವರ 3 ಅವತಾರಗಳ ಬಗ್ಗೆ ಚಿಂತನೆ ಮಾಡೋಣ. ಅಭಿಶಪ್ತರಾಗಿರುವಂತಹ ಉಮಾ, ಶಚಿ, ಶ್ಯಾಮಲಾ, ಉಷಾ ಇವರು ಒಬ್ಬ ಶಿವಭಕ್ತನ ಮಗಳಾಗಿ ಶಿವಕನ್ಯಾ ಎಂಬ ಹೆಸರಿನಿಂದ ಭೂಮಿಯಲ್ಲಿ ಅವತಾರ ಮಾಡ್ತಾರೆ. ಆ ಶಿವಕನ್ಯೆಯು ಜನ್ಮದುದ್ದಕ್ಕೂ ತಮ್ಮ ಪತ್ಯಂತರ್ಗತ ಹರಿಯನ್ನು ಸ್ಮರಿಸುತ್ತಾ ತಪಸ್ಸು ಮಾಡಿ ದೇಹತ್ಯಾಗ ಮಾಡಿದರು. ಆ ದೇವತೆಗಳು ಭಾರತೀ ಸಹಿತವಾಗಿ ಎರಡನೇ ಜನ್ಮದಲ್ಲಿ ನಳನ ಮಗಳಾಗಿ ಇಂದ್ರಸೇನೆ ಎಂಬ ಹೆಸರಿನಿಂದ ಹುಟ್ಟುತ್ತಾರೆ. ಆ ಇಂದ್ರಸೇನೆಯು ಮದುವೆ ಆ ಇಂದ್ರಸೇನೆ ಮುದ್ಗಲ ಎಂಬ ಋಷಿಯ ಜೊತೆಯಲ್ಲಿ ಆಗುತ್ತೆ. ಆ ಮುದ್ಗಲ ಋಷಿಯ ಕಥೆ ಈ ರೀತಿಯಾಗಿದೆ. ಮುದ್ಗಲ ಋಷಿ ತನ್ನ ತಪಸ್ಸಿನಿಂದ ಮೇರು ಪರ್ವತದಲ್ಲಿರುವಂತಹ ಬ್ರಹ್ಮಸದನದಲ್ಲಿ ದೇವತೆಗಳ ಜೊತೆಗೆ ಬ್ರಹ್ಮದೇವರ ದರ್ಶನ ಮಾಡುವ ಯೋಗ್ಯತೆಯನ್ನು ಪಡಿತಾರೆ. ಬ್ರಹ್ಮದೇವರು ಬ್ರಹ್ಮಸದನಕ್ಕೆ ಬಂದಾಗ ಅನೇಕ ಶಾಸ್ತ್ರ ಚರ್ಚೆಗಳು, ಅನೇಕ ಪಾಠ ಪ್ರವಚನಗಳು ನಡೀತಾ ಇರುತ್ತೆ. ಬ್ರಹ್ಮದೇವರ ಎದುರಿನಲ್ಲಿ ಅಖಂಡ ಜ್ಞಾನಸತ್ರ ನಡೆಯುತ್ತದೆ. ಆಗ ಒಂದು ಸಲ ಹಿಂದಿನ ಕಲ್ಪದಲ್ಲಿ ರಚಿತವಾದ ಮಹಾಭಾರತದ ಪ್ರವಚನ ನಡೆದಿತ್ತು. ಅದರಲ್ಲಿ ದ್ರೌಪದಿಯು ಮುಂದಿನ ಕಲ್ಪದಲ್ಲಿ 5 ಜನರನ್ನು ಮದುವೆಯಾಗುತ್ತಾಳೆ ಈ ವಿಷಯದ ಪ್ರವಚನ ನಡೆದಾಗ ಈ ಮುದ್ಗಲನು ಜೋರಾಗಿ ನಗ್ತಾನೆ ಮತ್ತು ಇದೆಂತಹ ದ್ರೌಪದಿಯ ಪಾತಿವ್ರತ್ಯ ಎಂದು ಗೇಲಿ ಮಾಡ್ತಾನೆ. ಭಾರತೀ ದೇವಿಯ ಅವತಾರಳಾದ ದ್ರೌಪದಿಯ ಅಪಮಾನ ಬ್ರಹ್ಮದೇವರಿಗೆ ಸರಿಬೀಳಲಿಲ್ಲ. ಅವರು ಸಿಟ್ಟನ್ನು ವ್ಯಕ್ತಪಡಿಸಿ ಮುದ್ಗಲರಿಗೆ ಶಾಪವನ್ನು ಕೊಡ್ತಾರೆ. ಮುಂದೆ ಈ 5 ದೇವತೆಗಳು ಸೇರಿ ನಳನ ಪುತ್ರಿ ಇಂದ್ರಸೇನೆ ಎಂಬ ಹೆಸರಿನಿಂದ ಭೂಮಿ ಮೇಲೆ ಅವತಾರ ಮಾಡ್ತಾರೆ. ಆಗ ನೀನು ಮನುಷ್ಯನಾಗಿ ಹುಟ್ಟಿ ಇಂದ್ರಸೇನೆಯನ್ನು ಮದುವೆಯಾಗುತ್ತಿ. ಆಗ ನಿನಗೆ ಮನುಷ್ಯ ಜನ್ಮ ಸೋತ್ತಮ ಸ್ತ್ರೀಯರ ಸಂಘದ ಪಾಪ ಬರಲಿ ಎಂದು ಶಾಪ ಕೊಡ್ತಾರೆ. ಇದನ್ನು ಕೇಳಿ ಮುದ್ಗಲರು ಬಹಳ ಗಾಬರಿಯಾಗ್ತಾರೆ. ಸೋತ್ತಮ ಸ್ತ್ರೀಯರ ಜೊತೆಯಲ್ಲಿ ಸಂಘದ ಕಲ್ಪನೆಯನ್ನು ಮಾಡಿದರೆ ರೌರವಾದಿ ನರಕವಿದೆ. ಇನ್ನು ಅವರ ಸ್ಪರ್ಶದಿಂದ ನಾನು ಎಂಥ ಮಹಾ ನರಕಕ್ಕೆ ಅಂಧತಮಸ್ಸಿಗೆ ಹೋಗುವೆನು? ಭಗವಂತ ನನ್ನನ್ನು ರಕ್ಷಿಸಲಿ ಎಂದು ಹೇಳಿ ಅವರು ಎಷ್ಟೋ ವರ್ಷ ತಪಸ್ಸು ಮಾಡ್ತಾರೆ. ತಪಸ್ಸು ಮಾಡಿ ವಾಯುದೇವರನ್ನು ಪ್ರತ್ಯಕ್ಷೀಕರಿಸ್ಕೊಳ್ತಾರೆ. ವಾಯುದೇವರ ಎದುರಿನಲ್ಲಿ ತಮ್ಮ ಸಂಕಟವನ್ನು ತೋಡ್ಕೊಳ್ತಾರೆ. ಆಗ ವಾಯುದೇವರು, ಚಿಂತೆ ಮಾಡಬೇಡ, ನೀನು ಮನುಷ್ಯನಾಗಿ ಹುಟ್ಟಿದಾಗ ನಾನು ನಿನ್ನಲ್ಲಿ ಸನ್ನಿಹಿತನಾಗುತ್ತೇನೆ. ಆಗ ಆ ಸ್ತ್ರೀಯರ ಜೊತೆಯಲ್ಲಿ ನೀನಿರುವಾಗ ನೀನು ಮೂರ್ಛಿತನಾಗಿರುತ್ತಿ, ಆದ್ದರಿಂದಾಗಿ ಸೋತ್ತಮರ ಸಂಘದ ದೋಷ ನಿನಗೆ ಬರುವುದಿಲ್ಲ ಎಂದು ಆಶ್ವಾಸನೆಯನ್ನು ಕೊಡ್ತಾರೆ. ಆ 5 ಜನ ದೇವತೆಗಳು ನಳನ ಪುತ್ರಿ ಇಂದ್ರಸೇನೆಯಾಗಿ ಅವತರಿಸಿದಾಗ ಈ ಮುದ್ಗಲನ ಜೊತೆಗೆ ಮದುವೆ ಆಗುತ್ತೆ. ಗಂಡ ಹೆಂಡತಿಯ ಜೊತೆಯಲ್ಲಿರುವಾಗ ಇಂದ್ರಸೇನೆಯಲ್ಲಿ ಕೇವಲ ಭಾಗೀರಥಿ ಜಾಗೃತಿಯಾಗಿರುತ್ತಿದ್ಲು. ಉಳಿದ ದೇವತೆಗಳು ಮೂರ್ಛಿತರಾಗಿರ್ತಾಯಿದ್ರು. ಮುದ್ಕನಲ್ಲಿ ಮುದ್ಕಲ ಎಂಬ ಜೀವವು ಮೂರ್ಛಿತವಾಗಿ ಇರುತ್ತಿದ್ದರೆ ವಾಯುದೇವರು ಜಾಗೃತರಾಗಿರ್ತಿದ್ದರು. ಹೀಗಾಗಿ ಉಳಿದ ದೇವತೆಗಳಿಗೆ ಪರಪುರುಷರ ಸಂಘದ ದೋಷವಾಗಲಿ, ಮುದ್ಕಲನಿಗೆ ಸೋತ್ತಮರ ಸಂಘವಾಗಲಿ ಸರ್ವಥಾ ಆಗಲಿಲ್ಲ. ಶಾಪವಶಾತ್ ಕೆಲವು ದಿವಸ ಇಂದ್ರಸೇನೆಯ ಜೊತೆಯಲ್ಲಿ ಇದ್ದ ಮುದ್ಕಲ ಋಷಿಯು ತಪಸ್ಸಿಗೆ ಹೊರಟು ಹೋಗ್ತಾರೆ. ಆಗ ಇಂದ್ರಸೇನೆ ವಿಚಾರ ಮಾಡ್ತಾಳೆ, ಎರಡು ಜನ್ಮ ಹೇಗೋ ನಾವು ದೂಷಿತರಾಗದೆ ಕಳೆದೆವು. ಶಾಪದ ಪ್ರಕಾರ ಮುಂದಿನ ಜನ್ಮದಲ್ಲಿ ನಾವೆಲ್ಲರೂ ಸೇರಿ ಅವತರಿಸುವೆವು. ಆಗ ಭಾರತೀ ದೇವಿ ನಮ್ಮ ಜೊತೆಯಲ್ಲಿರುವುದರಿಂದ ನಮಗೆ ಪರಪುರುಷರ ಸಂಘದ ದೋಷ ಬರುವುದಿಲ್ಲ. ಅದರ ಮುಂದಿನ ಜನ್ಮದಲ್ಲಾದರೂ ನಮಗೆ ಪತಿಗಳ ಸಂಘ ನಮಗೆ ಸಿಗಲಿ, ಅದಕ್ಕಾಗಿ ತಪಸ್ಸು ಮಾಡುವೆ ಎಂದು ಹೇಳಿ 5 ಜನರು ಘನಘೋರ ತಪಸ್ಸನ್ನು ಮಾಡ್ತಾರೆ. ಇಂದ್ರಸೇನೆಯಲ್ಲಿದ್ದಂಥ ಭಾರತೀ ದೇವಿಯು ತನ್ನ ಪತಿಯಾದ ವಾಯುದೇವರನ್ನು ಕುರಿತು ತಪಸ್ಸು ಮಾಡ್ತಾರೆ. ಉಳಿದ ಶಚಿ, ಶ್ಯಾಮಲಾ, ಉಷಾ ಹಾಗೂ ಉಮಾ ಈ ನಾಲ್ವರು ತಮ್ಮ ಪತ್ಯಂತರ್ಗತ ರುದ್ರದೇವರನ್ನು ಕುರಿತು ತಪಸ್ಸು ಮಾಡ್ತಾರೆ. ಆಗ ಭಾರತಿ ಎದುರಿನಲ್ಲಿ ವಾಯುದೇವರು, ಉಳಿದವರ ಎದುರಿನಲ್ಲಿ ರುದ್ರದೇವರು ಪ್ರಕಟರಾಗ್ತಾರೆ. ಭಾರತೀಯ ಮಾನಸಿಕವಾಗಿ ವಾಯುದೇವರನ್ನು ಸಂತೋಷಪಡಿಸ್ತಾಳೆ. ಉಮಾ, ಶಚಿ, ಶ್ಯಾಮಲಾ, ಉಷೆಯರು ಅಗ್ರಿಮ ಜನ್ಮನಿ ಅಂದರೆ ಮುಂದಿನ ಜನ್ಮದಲ್ಲಿ ಸ್ವಪತಿಂ ದೇಹಿ ಸ್ವಪತಿಂ ದೇಹಿ ಎಂದು ನಾಲ್ವರು ರುದ್ರದೇವರಿಗೆ ಕೇಳ್ಕೊಳ್ತಾರೆ. ಆಗ ರುದ್ರದೇವರು ಎಲ್ಲರಿಗೂ ತಥಾಸ್ತು ತಥಾಸ್ತು ಅಂತ ಹೇಳಿ ಅಂತರ್ಧಾನ ಆಗ್ತಾರೆ. ಸ್ವಲ್ಪ ಹೊತ್ತಿನ ನಂತರ ಉಮಾ, ಶಚಿ, ಶ್ಯಾಮಲ, ಉಷಾ ಇವರು ವಿಚಾರ ಮಾಡ್ತಾರೆ. ರುದ್ರದೇವರೇನೋ ನಮಗೆ ಪೂರ್ವ ರೂಪದ ಗಂಡ ಸಿಗಲಿ ಎಂದು ಆಶೀರ್ವದಿಸಿದರು, ಆದರೆ ಮುಂದಿನ ಜನ್ಮದ ನಾವು ನಾಲ್ವರೂ ಸೇರಿ ಒಂದೇ ದೇಹದಲ್ಲಿ ಅವತಾರ ಮಾಡ್ತಾ ಇದ್ದೇವೆ. ಆಗ ಆ ಒಂದೇ ದೇಹದಲ್ಲಿ ನಮ್ಮ ಗಂಡಂದಿರಾದ ವಾಯು, ರುದ್ರ, ಇಂದ್ರ, ಯಮ, ಅಶ್ವಿನಿ ದೇವತೆಗಳು ಹೀಗೆ 5 ಜನ ಗಂಡಂದಿರ ಜೊತೆಗೆ ಮದುವೆ ಮಾಡಿಕೊಳ್ಳಬೇಕಲ್ಲ. ರುದ್ರದೇವರ ಮಾತಂತೂ ಸುಳ್ಳಾಗೋದಿಲ್ಲ, ವರ ಅಂತೂ ಸುಳ್ಳಾಗೋದಿಲ್ಲ. ಒಬ್ಬ ಹೆಣ್ಣು ಮಗಳು 5 ಜನ ಮದುವೆ ಆಗುವುದು ಇದೆಲ್ಲಿ ನ್ಯಾಯ? ಜನರೇನಂದಾರು? ಸಮಾಜ ಏನಂದಿತ್ತು? ಬಂಧು ಬಳಗದವರು ಛೀ ಥೂ ಎಂದು ಬೈಯದೇ ಇರುವರೆ ಎಂದು ವಿಚಾರ ಮಾಡಿ ಭಾರತಿಯನ್ನು ಬಿಟ್ಟು ಉಳಿದ ದೇವಿಯರು ಜೋರಾಗಿ ಅಳಲು ಪ್ರಾರಂಭ ಮಾಡ್ತಾರೆ. ಎಂಥ ಅನ್ಯಾಯವಾಯಿತು ಎಂದು ಪರಿತಪಿಸ್ತಾರೆ. ಮುಂದಿನ ಜನ್ಮ ನರಕ ಸದೃಶವಲ್ಲವೇನು ಎಂದು ಗೋಳೋ ಅಂತ ಅಳ್ತಾರೆ. ಅವರು ತಪಸ್ಸು ಮಾಡಿ ವರ ಪಡೆದ ಸ್ಥಳ ಇಂದ್ರನ ಉದ್ಯಾನವಾಗಿತ್ತು. ಆಗಾಗ ಇಂದ್ರ ಅಲ್ಲಿಗೆ ಬರ್ತಾ ಇದ್ದ. ಈ ಇಂದ್ರಸೇನೆಯ ಅಳುವುದನ್ನು ಕೇಳಿ ಅಲ್ಲಿ ಇಂದ್ರ ಬರ್ತಾನೆ. ಏ ಹೆಣ್ಣು ಮಗಳೇ, ಯಾಕೆ ಅಳ್ತಾ ಇದೆಯಾ? ನಿನ್ನ ಸಮಸ್ಯೆ ಏನು ಹೇಳು, ಅದನ್ನು ನಾನು ಅದನ್ನು ದೂರ ಮಾಡ್ತೇನೆ ಅಂತ ಹೇಳ್ತಾನೆ ಇಂದ್ರ. ಆಗ ಇಂದ್ರಸೇನೆಯು ತಾವು ತಪಸ್ಸು ಮಾಡಿದ ವಿಚಾರ, ರುದ್ರದೇವರು ಕೊಟ್ಟ ವರದ ವಿಚಾರ, ಮುಂದಿನ ಜನ್ಮದಲ್ಲಿ ತಾವು ಒಂದೇ ಶರೀರದಲ್ಲಿ ಹುಟ್ಟಲೇಬೇಕಾದ ಬ್ರಹ್ಮದೇವರ ಶಾಪದ ವಿಚಾರ ಹಾಗೂ ಮತ್ತು ಮುಂದಿನ ಜನ್ಮದ ಒಂದೇ ಶರೀರದಲ್ಲಿ ರುದ್ರದೇವರ ವರದ ಪ್ರಕಾರ 5 ಗಂಡಂದಿರಾಗುವ ದುರ್ಧರ ಪ್ರಸಂಗದ ವಿಚಾರ, ಇವೆಲ್ಲವನ್ನು ವಿಸ್ತಾರವಾಗಿ ಇಂದ್ರನಿಗೆ ಹೇಳ್ತಾರವರು. ಆಗ ಇಂದ್ರನು ಮೋಹ ಅಜ್ಞಾನಕ್ಕೆ ವಶನಾಗಿ, ಇದು ನನ್ನ ಉದ್ಯಾನ, ಇಲ್ಲಿ ನನ್ನ ಅನುಮತಿ ಇಲ್ಲದೆ ಕೈಲಾಸಾಧಿಪತಿ ಶಂಕರನು ಹೇಗೆ ಬಂದನು, ನನ್ನ ಅನುಮತಿ ಇಲ್ಲದೆ ವರವನ್ನು ಹೇಗೆ ಕೊಟ್ಟನು ಎಂದು ಜೋರು ಜೋರಾಗಿ ಚೀರಲು ಪ್ರಾರಂಭ ಮಾಡ್ತಾನೆ. ಆಗ ರುದ್ರದೇವರು ಪುನಃ ಪ್ರತ್ಯಕ್ಷರಾಗಿ ಇಂದ್ರನಿಗೆ, ಎಲವೋ ಇಂದ್ರ, ಸೋತ್ತಮನಾದ ನನ್ನನ್ನು ನಿಂದಿಸಿದೆಯಲ್ಲ, ನಿನಗಿಂತ ಕಕ್ಷೆಯಲ್ಲಿ ದೊಡ್ಡವನು ಎಂಬುದು ಗೊತ್ತಿಲ್ಲವೇ? ಆದರೂ ನನ್ನನ್ನು ನಿಂದಿಸಿದ್ದರಿಂದ ಈ ತಪ್ಪಿಗೆ ಶಿಕ್ಷೆ ವಹಿಸಲೇಬೇಕು. ಈಗೋ ನಿನಗೆ ಶಾಪ ಕೊಡುವೆ, ನೀನು ಮಾನವನಾಗಿ ಹುಟ್ಟು ಮತ್ತು ಇವಳ ಗಂಡನೇ ಆಗು ಎಂದು ಶಾಪ ಕೊಟ್ಟರು. ರುದ್ರದೇವರು ಅಜ್ಞಾನಕ್ಕೆ ವಶರಾಗಿ ಅಲ್ಲಿದ್ದ ಒಂದು ಪರ್ವತವನ್ನು ಬಗ್ಗಿಸಿ ಪರ್ವತದ ಆ ಕಡೆ ಕೆಳಗೆ ಕುಳಿತು ಸಮಾಲೋಚನೆಯಲ್ಲಿ ತೊಡಗಿದ 5 ಜನರನ್ನು ತೋರಿಸಿ, ನನ್ನನ್ನು ತಿರಸ್ಕರಿಸಿದ ಜನರಿಗೆ ಈ ರೀತಿ ಪಾತಾಳದಲ್ಲಿ ಪತನವಾಗುತ್ತದೆ ನೋಡಲ್ಲಿ, ನನ್ನನ್ನು ನಿಂದಿಸಿ ಪಾತಾಳದಲ್ಲಿ ಬಿದ್ದಿರುವರು ಎಂದು ಯೋಗಾಯೋಗದಿಂದ ಆ ಐವರು ಹಿಂದಿನ ಮನ್ವಂತರದ ವಾಯು, ರುದ್ರ, ಯಮಧರ್ಮ, ಇಂದ್ರ, ಅಶ್ವಿನಿ ದೇವತೆಗಳಾಗಿದ್ದರು. ಅವರು ರುದ್ರದೇವರ ಅವಮಾನದಿಂದ ಬಿದ್ದಿರದೆ ಸ್ವಾಭಾವಿಕವಾಗಿ ಕೃಷ್ಣಾವತಾರದ ಶ್ರೀಹರಿಯ ಸೇವೆಯನ್ನು ಮಾಡಲು ನಾವು ಯಾವ ಅವತಾರ ತೆಗೆದುಕೊಳ್ಳಬೇಕು, ಕೃಷ್ಣನ ಸೇವೆಯನ್ನು ಹೇಗೆ ಮಾಡಬೇಕು ಎಂಬ ವಿಚಾರ ವಿಮರ್ಶೆಯಲ್ಲಿ ತೊಡಗಿದ್ದರು ಅವರು. ರುದ್ರದೇವರು ಕಾರಣವಿಲ್ಲದೆ ತಮಗಿಂತ ಶ್ರೇಷ್ಠರಾಗಿರುವಂತಹ ವಾಯುದೇವರು ತಮ್ಮ ತಿರಸ್ಕಾರದಿಂದ ಪತಿತರಾಗಿದ್ದಾರೆ ಎಂದು ಹೇಳಿದ ಅಹಂಕಾರದ ಮಾತಿನಿಂದ ಬ್ರಹ್ಮದೇವರು ಕ್ರುದ್ಧರಾಗಿ ಅಲ್ಲಿ ಪ್ರತ್ಯಕ್ಷರಾಗಿ ಇಂದ್ರನು ಮಾಡಿದ ತಪ್ಪನ್ನೇ ಎಲೈ ಕೈಲಾಸಾಧಿಪತಿ ನೀನು ಮಾಡಿದೆಯಲ್ಲ, ಅಲ್ಲಿದ್ದ ವಾಯುದೇವರನ್ನು ಯಾರು ನಿನಗಿಂತ ಸೋತ್ತಮರಾಗಿದ್ದಾರೆ, ನಿನ್ನ ಗುರುಗಳಾಗಿದ್ದಾರೆ, ಅಂಥವರನ್ನು ನಿಂದಿಸಿದ್ದಕ್ಕಾಗಿ ನೀನು ಭೂಮಿಯಲ್ಲಿ ಮನುಷ್ಯನಾಗಿ ಹುಟ್ಟು. ಈ ಇಂದ್ರಸೇನೆಯಲ್ಲಿ ನಿನ್ನ ಹೆಂಡತಿ ಉಮಾದೇವಿ ಇದ್ದರೂ ಸಹ ಅವಳ ಜೊತೆಯಲ್ಲಿ ನಿನ್ನ ಸಂಪರ್ಕವಾಗದೆ ಬ್ರಹ್ಮಚಾರಿಯಾಗಿ ಇರುವಂದು ಶಾಪ ಕೊಡ್ತಾರೆ. ಈ ಶಾಪದಿಂದ ಹುಟ್ಟಿದವರೇ ಅಶ್ವತ್ಥಾಮಾಚಾರ್ಯರು. ಆ ಜನ್ಮ ಬ್ರಹ್ಮಚಾರಿಯಾಗಿ ಉಳಿತಾರೆ. ಆಗ ಬ್ರಹ್ಮದೇವರು ಇಂದ್ರಸೇನೆಯನ್ನು ಸಮಾಧಾನ ಪಡಿಸುತ್ತಾ, ನಿನ್ನ ಮುಂದಿನ ಜನ್ಮದಲ್ಲಿ ಪಂಚದೇವಿ ಸ್ವರೂಪಳಾಗಿ ಒಂದೇ ಶರೀರದಲ್ಲಿ ಇವರೆಲ್ಲ ಸಹಿತಳಾಗಿ ದ್ರುಪದರಾಜನ ಮಗಳಾಗಿ ಅವತಾರ ಮಾಡ್ತಿ. ಆ ಪರ್ವತದ ಕೆಳಗೆ ಸಮಾಲೋಚನೆ ಮಾಡುತ್ತಿರುವ ವಾಯು, ಇಂದ್ರ, ಯಮಧರ್ಮರಾಜ ಹಾಗೂ ಅಶ್ವಿನಿ ದೇವತೆಗಳೇ ಪಾಂಡುಪುತ್ರರಾಗಿ ಅವತಾರ ಮಾಡ್ತಾರೆ. ನೀನು ಐವರ ಪತ್ನಿಯಾಗುವಿ. ಐವರಲ್ಲಿಯೂ ವಾಯುದೇವರ ಆವೇಶ ಸನ್ನಿಧಾನ ಇರುವುದರಿಂದ ಉಳಿದ ದೇವತೆಗಳಿಗೆ ಪರಪುರುಷ ಸಂಪರ್ಕ ದೋಷವು ಬರುವುದಿಲ್ಲ. ಮತ್ತೆ ರುದ್ರದೇವರ ವರವೂ ಸುಳ್ಳಾಗುವುದಿಲ್ಲ. ಶಚೀದೇವಿಯು ಸುಭದ್ರೆಯಾಗಿ ಇಂದ್ರನಾದ ಅರ್ಜುನನನ್ನು ಪ್ರತ್ಯೇಕವಾಗಿ ವರಿಸ್ತಾಳೆ. ಅಂತರ್ಶ್ಯಾಮಲೆಯು ಶಿಶುಪಾಲನ ಮಗಳಾಗಿ ಮಗಳಾಗಿ ದೇವಕಿ ಆಗಿ ಧರ್ಮರಾಜನನ್ನು ವರಿಸ್ತಾಳೆ. ಭಾರತೀಯು ದ್ರೌಪದಿ ರೂಪದಿಂದಲೇ ಉಳಿದ ನಾಲ್ವರನ್ನು ತ್ಯಜಿಸಿ ವಾಯು ಅವತಾರನಾಗಿರುವಂತಹ ಭೀಮಸೇನನ ಜೊತೆಯಲ್ಲಿ ಇರ್ತಾಳೆ. ಭಾರತೀಯು ಹಿಡಂಬ ರೂಪದಿಂದ ಇನ್ನೊಂದು ರೂಪವನ್ನು ತೆಗೆದುಕೊಳ್ತಾಳೆ. ಅಶ್ವಿನಿ ದೇವತೆಗಳ ಪತ್ನಿಯಾದ ಉಷಾದೇವಿಯು ಕರೇಣು ಮತ್ತು ವಿಜಯ ಎಂಬ ಹೆಸರಿನಿಂದ ಎರಡು ರೂಪದಲ್ಲಿ ರಾಜಪುತ್ರಿಯರಾಗಿ ಅವತಾರ ಮಾಡಿ ನಕುಲ ಸಹದೇವರ ಪತ್ನಿ ಆಗ್ತಾರೆ. ಹೀಗಾಗಿ ನನ್ನ ಶಾಪವು ಸಫಲವಾಗುವುದು ಎಂದು ಬ್ರಹ್ಮದೇವರು ಸಮಾಧಾನ ಮಾಡಿ ಹೊರಟು ಹೋಗ್ತಾರೆ. ಪೂರ್ವದಲ್ಲಿ ಬ್ರಹ್ಮದೇವರು ಈ ಉಮಾ, ಶಚಿ, ಶ್ಯಾಮಲಾ, ಉಷೆಯರಿಗೆ ಮೊದಲನೇ ಶಾಪದಲ್ಲಿ ಮನುಷ್ಯರಾಗಿ ಹುಟ್ಟಿ ಎಂದಿಷ್ಟೇ ಶಾಪ ಕೊಟ್ಟಿದ್ದರು. ಆಗ ಪರಪುರುಷರ ಸಂಪರ್ಕದ ವಿಚಾರ ಆ ಶಾಪದಲ್ಲಿರಲಿಲ್ಲ. ಹೀಗಾಗಿ ನಾಲ್ಕನೇ ಜನ್ಮದಲ್ಲಿ ಅವರು ಪ್ರತ್ಯೇಕವಾಗಿ ಅವತರಿಸಿ ಹಿಡಂಬ, ಸುಭದ್ರ, ದೇವಕಿ, ಕರೇಣುಮತಿ ಹಾಗೂ ವಿಜಯ ಎಂಬ ಹೆಸರಿನಿಂದ ಭೀಮ, ಅರ್ಜುನ, ಧರ್ಮರಾಜ, ನಕುಲ ಸಹದೇವರ ಪತ್ನಿಯಾಗ್ತಾರೆ. ರುದ್ರದೇವರಿಗೆ ಬ್ರಹ್ಮದೇವರು ನೀನು ಮನುಷ್ಯನಾಗಿ ಹುಟ್ಟಿ ಬ್ರಹ್ಮಚಾರಿಯಾಗು ಎಂದು ಶಾಪ ಕೊಟ್ಟಿದ್ದರಿಂದ ಅವರು ಬ್ರಹ್ಮಚಾರಿಯಾಗಿ ಅಶ್ವತ್ಥಾಮಾಚಾರ್ಯರಾಗಿ ಹುಟ್ಟುತ್ತಾರೆ. ಹೀಗಾಗಿ ದ್ರೌಪದಿಯ ಶರೀರದಲ್ಲಿರುವ ಉಮೆಗೆ ಇನ್ನೊಂದು ಅವತಾರವಾಗಲಿ ಪತಿಯ ಸಂಯೋಗವಾಗಲಿ ಆಗುವುದಿಲ್ಲ. ಅಶ್ವತ್ಥಾಮಾಚಾರ್ಯರು ಯುದ್ಧ ಮುಗಿದ ಮೇಲೆ ಶಿಬಿರದಲ್ಲಿರುವ 5 ಜನ ಪಾಂಡುಪುತ್ರರನ್ನು ನಿರ್ದಯವಾಗಿ ಸಂಹರಿಸಿದಾಗ ಭೀಮಾರ್ಜುನರು ಅವರನ್ನು ಸೋಲಿಸಿ ಹೆಡಮುರಿಗೆ ಕಟ್ಟಿ ದ್ರೌಪದಿ ಹತ್ತಿರ ಬೀಳಿಸಿ, ಇವರ ತಲೆಯನ್ನು ನೀನಾದರೂ ಕತ್ತರಿಸು ಅಥವಾ ನಮಗಾದರೂ ಹೇಳು ಅಂತಾರೆ. ಆ ರೀತಿಯಾಗಿ ಭೀಮಸೇನ ದೇವರು ಹೇಳಿದಾಗ ಬಹುಶಃ ದ್ರೌಪದಿಯಲ್ಲಿರುವಂತಹ ಉಷೆಯು ಭಾರತಿಗೆ ಬೇಡಿಕೊಂಡಿರಬೇಕು, ಅಕ್ಕ, ನನ್ನ ಮೂಲ ರೂಪದಲ್ಲಿ ಪತಿಯಾದ ಈ ವ್ಯಕ್ತಿಯನ್ನು ಕೊಲ್ಲಬೇಡ, ಬಿಟ್ಟು ಬಿಡು ಎಂದು ಪ್ರಾರ್ಥಿಸಬೇಕು. ಅದಕ್ಕಾಗಿ ದ್ರೌಪದಿಯು ತನ್ನ 5 ಮಕ್ಕಳನ್ನು ಕೊಂದ ವ್ಯಕ್ತಿ ಎದುರಿಗೇ ಇದ್ದರೂ ಭೀಮನಿಗೆ ಹೇಳ್ತಾಳೆ, ಪತಿದೇವ, ಈ ಅಶ್ವತ್ಥಾಮಾಚಾರ್ಯರನ್ನು ಬಿಟ್ಟುಬಿಡು, ಇವರು ಬ್ರಾಹ್ಮಣರು, ಎಷ್ಟಾದರೂ ಕ್ಷತ್ರಿಯರಾದ ನಮಗೆ ಗುರುಗಳಲ್ಲವೇ, ಇವರಂತೂ ನಮ್ಮ ಗುರುಪುತ್ರರು, ಆದ್ದರಿಂದಾಗಿ ಇವರನ್ನು ಬಿಟ್ಟು ಬಿಡಿ ಅಂತ ಹೇಳ್ತಾಳೆ. ಈಗಾಗಲೇ ಪತಿಯಾದ ದ್ರೋಣಾಚಾರ್ಯರನ್ನು ಕಳೆದುಕೊಂಡ ಇವರ ತಾಯಿ ಕೃಪೆಯು, ಅಂದರೆ ಗೌತಮಿಯು, ಪುತ್ರಶೋಕದಿಂದ ದುಃಖಳಾಗುವುದು ಬೇಡ ಎಂದು ಹೇಳಿ ದ್ರೌಪದಿಯು ಅವರನ್ನು ಕ್ಷಮಿಸುತ್ತಾಳೆ. ಇಷ್ಟು ರೀತಿಯಿಂದ ದ್ರೌಪದಿಯ ಪಂಚಪತಿತ್ವದ ರಹಸ್ಯವನ್ನು ಹೇಳಿದ್ದಾರೆ.
ಯಾರು ಈ ರಹಸ್ಯವನ್ನು ಕೇಳ್ತಾರೆಯೋ ದೇವರು ಅವರಿಗೆ ಪರಮಾನುಗ್ರಹವನ್ನು ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಉಳಿದ ವಿಚಾರವನ್ನು ನಾಳಿನ ದಿವಸ ನೋಡೋಣಂತೆ. ಸುರರ ಗೆಲೆದು ದ್ರೌಪದಿಯ ಕರವಿಡೆದು ಎಲ್ಲ ಸುಜನರಿಗೆ ಹರುಷವ ಬೀರಿದ ಅಂಥೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನು ಉಳಿದ ವಿಚಾರವನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.